ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸನೆ.
ಸ್ವಾಮಿ ಶರಣಂ.
ಸ್ವಾಮಿ ಶರಣ.
ಮಂಡಲ ಕಾಲದ ಆ ಪವಿತ್ರವಾದ ಶಬರಿಮಲೆ ಮಂಡಲ ಕಾಲಕ್ಕಾಗಿ ತೆರೆದು 2 ದಿನ ಆಗಿದೆ, ಅಂದರೆ 3 ದಿನ ಆಗಿದೆ. ಆದರೆ 15ನೇ ತಾರೀಕು ಯಾವುದೇ ವಿಶೇಷ ಪೂಜೆಗಳಿರಲಿಲ್ಲ. 16ರಿಂದ ಮಂಡಲ ಕಾಲ 16, 17 ಆಗಿದೆ. ಇವತ್ತು 18, ಮೂರನೇ ದಿನ. ನಮ್ಮ ಸ್ವಾಮಿಗಳಿಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಬರ್ತಾ ಇದೆ. ಇಲ್ಲೊಬ್ರು ಸ್ವಾಮಿಗಳು ಕೇಳ್ತಾ ಇದ್ದಾರೆ. ಸ್ವಾಮಿ ಶರಣ ಸ್ವಾಮಿ,
ಸ್ವಾಮಿ ಶರಣ ಸ್ವಾಮಿ.
ನಿಮ್ಮ ಹೆಸರು, ನಿಮ್ಮ ಊರು ಏನು ಹೇಳಿ ಸ್ವಾಮಿ?
ನಮ್ಮದು ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕು ರಾವತನಕಟ್ಟಿ ಗ್ರಾಮ ಸ್ವಾಮಿ.
ಹ್ಞೂ
ನನ್ನ ಹೆಸರು ದೇವೇಂದ್ರಪ್ಪ ಅಂತೇಳಿ ಸ್ವಾಮಿ.
ಹ್ಞೂ
ನಮ್ಮದು ಸುಮಾರು ಒಂದು 60 ಜನ ಸ್ವಾಮಿಗಳು ಒಂದೇ ಸನ್ನಿಧಿಯಲ್ಲಿದೆ ಸ್ವಾಮಿ.
ಹ್ಞೂ
ನಾವು ಹೋದ ವರ್ಷ ಸ್ವಲ್ಪ ಕಷ್ಟದಲ್ಲಿ ದೇವರ ದರ್ಶನ ಮಾಡ್ಕೊಂಡು ಬಂದ್ವಿ ಸ್ವಾಮಿ.
ಹ್ಞೂ
ಈ ಸರಿ ನಾವು ಸ್ವಲ್ಪ ಲೇಟಾಗಿ ಹೋದ್ರ ಅಂತಂದೇಳಿ 29 ತಪ್ಪಿದ್ರೆ 30ನೇ ತಾರೀಕಿಗೆ ಇಲ್ಲಿಂದ ಬಿಡ್ಬೇಕಂತ ಮಾಡಿದ್ವಿ ಸ್ವಾಮಿ.
ಹ್ಞೂ ಹ್ಞೂ ಯಾವ 29, 30 ನವೆಂಬರ?
December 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 December.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅಲ್ಲಿ ದೇವರ ಗುಡಿ ಬಾಗಿಲು ಯಾವ ತಾರೀಕಿಗೆ ತೆಗಿತೈತೆ ಅಂತಂದೇಳಿ ನಮಗೆ ಗೊತ್ತಿಲ್ಲ ಸ್ವಾಮಿ.
ಹ್ಞೂ ಹ್ಞೂ
ಅದಕ್ಕೆ ತಮ್ಮಲ್ಲಿ ಕೇಳ್ತಾ ಇದ್ದೆ ಸ್ವಾಮಿ.
ಹ್ಞೂ ಹ್ಞೂ ಸ್ವಾಮಿ, ಡಿಸೆಂಬರ್ 26ರಂದು ಮಂಡಲ ಪೂಜೆ ಶಬರಿಮಲೆಯಲ್ಲಿ.
ಹ್ಞೂ ಸ್ವಾಮಿ.
ಈಗ 16ನೇ ತಾರೀಕಿಂದ ಮಂಡಲ ಪೂಜೆ, ಮಂಡಲ ಕಾಲ ಪ್ರಾರಂಭ ಆಗಿದೆ.
ಹ್ಞೂ ಸ್ವಾಮಿ.
41 ದಿನದ ಆ ಮಂಡಲ ಪೂಜೆ ಡಿಸೆಂಬರ್ 26ರ ನಡೀತದೆ ಸ್ವಾಮಿ. ಬೆಳಿಗ್ಗೆ, ರಾತ್ರಿ ಹರಿವರಾಸನ ನಂತರ ಸನ್ನಿಧಾನ ಮುಚ್ತಾರೆ.
ಹ್ಞೂ ಸ್ವಾಮಿ. ಹ್ಞೂ ಸ್ವಾಮಿ.
ಮತ್ತೆ ಸನ್ನಿಧಾನ ತೆರೆಯೋದು ಡಿಸೆಂಬರ್ 30ರ ಸಂಜೆ ಸ್ವಾಮಿ.
ಆಯ್ತು ಸ್ವಾಮಿ.
ಮತ್ತೆ ಏನು ಹೇಳಿ, ನಿಮಗೆ ರಶ್ಶು ಅದು ಏನೋ ಕೇಳಿದ್ರಿ.
ಅದೇ ಸ್ವಾಮಿ, ಇದು ಆ ದಿನ ಈಗ 4 26ರಿಂದ ಉಳ್ಕೋತಲ್ಲ ಸ್ವಾಮಿ, ಅಲ್ಲಿ ಜನಗಳು ಬರ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
30, 31 ಹಿಂಗೆ ಜನ ಸ್ವಲ್ಪ ಬರ್ತಾ ಇರ್ತಾರೋ ಅಥವಾ ಇನ್ನು ನಾವು 1ನೇ ತಾರೀಕಿಗೆ ಅಲ್ಲಿ ಜಾಯ್ನ್ ಆಗ್ತೀವಿ ಸ್ವಾಮಿ.
ಹ್ಞೂ ಹ್ಞೂ
ಅಲ್ಲಿ ರಶ್ ಇರುತ್ತೋ ಅಥವಾ ಏನಿಲ್ಲೋ ಅಂತ
ಅಂದರೆ ನಿಮಗೆ ಕಳೆದ ವರ್ಷ ತೊಂದರೆ ರಶ್ಶಿಂದ ಆಯಿತು ಅಂದರೆ ಅದು ಚಿಕ್ಕದಾಗಿ ಏನಾಯಿತು ಅಂದರೆ ಅಂತ ಹೇಳ್ಬಿಡ್ತೀರಾ? ಫಸ್ಟು ಹೇಳ್ತೀನಿ ನಾನು.
ಸ್ವಾಮಿ. ಇಲ್ಲಿ ಕ್ಯೂನಿಂದ ಹಿಡಿದು ಭಾಳ ರಶ್ ಆಗಿಬಿಡ್ತು ಸ್ವಾಮಿ ಇಲ್ಲಿ.
ಹ್ಞೂ
ಆಮೇಲೆ ಅದು 11 ಗಂಟೆಗೆ ಏನು ಬಂದ್ ಆಗಿಬಿಡ್ತು ಸ್ವಾಮಿ ಅಲ್ಲಿ ನಮಗೆ.
ಹ್ಞೂ
ಅಲ್ಲಿ ನಮಗೆ ಉಳ್ಕೊಳಕ್ಕಂದ್ರೆ ಬಸ್ಸಿಂದ ಸ್ವಲ್ಪ ಟ್ರಾವೆಲಿಂಗ್ ಇಂದ ಖರ್ಚಿನಿಂದ ಹಿಡಿದು ಸ್ವಾಮಿ ಸ್ವಲ್ಪ ಖರ್ಚನ್ನು ವಿಚಾರ ಮಾಡ್ಬೇಕಾಯ್ತು ಸ್ವಾಮಿ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಒಳಗೆ ಹೋಗಿ ಬಾಲ್ ಹಾಕಿದ್ದನ್ನು ನೋಡ್ಕೊಂಡು ಹಂಗೆ ಸುಮ್ಮ ವಾಪಸ್ ಬಂದ್ಬಿಟ್ವಿ ಸ್ವಾಮಿ. ಅದಕ್ಕೆ
ಬಾಗಿಲು ಹಾಕಿದ್ದು ನೋಡ್ಕೊಂಡು ದರ್ಶನ ಮಾಡದೆ ಬಂದ್ಬಿಟ್ರಾ?
ಹೌದು ಸ್ವಾಮಿ.
ಹಾಂ ಹಾಂ. ಮೆಟ್ಲು ಹತ್ತಿದ್ರಿ?
ಮೆಟ್ಟು ಹತ್ತೀವಿ ಸ್ವಾಮಿ, ಮೆಟ್ಟನ್ನು ಹತ್ತಿದ್ವಿ ಸ್ವಾಮಿ, ಅದ್ರ ದರ್ಶನ ಬಂದಾಯ್ತು ಸ್ವಾಮಿ.
ಹ್ಞೂ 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 ಅಂದರೆ ಮೆಟ್ಲು ಹತ್ತಿಸ್ಬಿಡ್ತಾರೆ, ಮೆಟ್ಲು ದರ್ಶನ ಮಾಡದೆ ಬಂದ್ರಿ ಅಂತ.
ಅದು ಹ್ಞೂ ಹ್ಞೂ ಸ್ವಾಮಿ.
ಸ್ವಾಮಿ, ನಿಮ್ಮ ಒಂದು ವಿಚಾರದಲ್ಲಿ 10 ಹಲವು ಪ್ರಶ್ನೆಗಳಿದೆ. ಮೊದಲಿಗೆ ಭಗವಂತನ ದರ್ಶನಕ್ಕೆ ನಾವು ಹೋಗೋ ಸ್ವಾಮಿಗಳು ಒಂದು ದಿನ ಹೆಚ್ಚಾಗಿ ನಾವು ನಮ್ಮ ಒಂದು ದಿನಾಂಕವನ್ನು ನಿಗದಿ ಪಡ್ಕೋಬೇಕು ಯಾತ್ರೆಯನ್ನು.
ಹಾಂ ಸ್ವಾಮಿ.
ಯಾಕೆ ಅಂದರೆ ಇದು ಮಂಡಲ ಕಾಲ, ಮಕರ ಕಾಲ, ಭಕ್ತರ ಸಂಖ್ಯೆ ಹೆಚ್ಚಾಗಿರುತ್ತೆ.
ಹ್ಞೂ ಸ್ವಾಮಿ.
ನೀವು ಮೆಟ್ಲು ಹತ್ತಕ್ಕೆ ಬಿಟ್ಟರು ಅದು ಬಿಟ್ಟಿದ್ದು ಅವ್ರ ವ್ಯವಸ್ಥೆ, ಅದ್ರ ಬಗ್ಗೆ ನಾನೇನು ಹೇಳಕ್ಕೆ ಬರಲ್ಲ.
ಆಯ್ತು ಸ್ವಾಮಿ, ಆಯ್ತು.
ಮೆಟ್ಲು ಹತ್ತದ ಮೇಲೆ ಇದ್ದು ದರ್ಶನ ಮಾಡ್ಕೊಂಡು ಬರಬೇಕಾಗಿತ್ತು. ಅದು ನಿಮಗೆ ಗೊತ್ತಾಗ್ಲಿಲ್ವೋ ಮಾಡಲಿಲ್ವೋ, ಒಂದು ದಿನ ನೀವು ಅಲ್ಲಿ ಉಳ್ಕೊಂಡು ಬರಬೇಕಾಗಿತ್ತು. ಅದು ನಿಮ್ಮ ಪ್ರಶ್ನೆ. ಮತ್ತು ರಶ್ನಲ್ಲಿ ವಿಚಾರ ಅಂತಂದರೆ ಅಲ್ಲಿ ಪ್ರತಿದಿನ 70,000 80,000 ಅಂದಿದ್ದಾರೆ. ಆ ಒಂದು ಸರಾಸರಿ ಲಕ್ಷದಷ್ಟು ಸ್ವಾಮಿಗಳು ಬರಬೇಕಾದ್ರೆ ಆ ಭಗವಂತ ಯಾವ ರೂಪದಲ್ಲಿ ಅಲ್ಲಿ ಇರ್ತಾರೋ ಗೊತ್ತಿಲ್ಲ.
ಹ್ಞೂ
ಆ ಸ್ವಾಮಿಗಳ ಮಧ್ಯೆ ಆ ರಶ್ನಲ್ಲಿ ನಾವು ಇರ್ತೀವಿ ಅನ್ನೋದೇ ನಮಗೆ ಮಹಾಭಾಗ್ಯ.
ಹೌದು ಹೌದು ಸರ್.
ಅದಕ್ಕೆ ದಯವಿಟ್ಟು ಈ ಪ್ರಶ್ನೆಯನ್ನ ಕೇಳ್ತಾರ, ಈ ಉತ್ತರನ ಕೇಳ್ತಾರವರು ಮುಂದೆ ಯಾರು ಕೂಡ ರಶ್ ವಿಚಾರ ಕೇಳಬೇಡಿ ಸ್ವಾಮಿ. ಯಾಕೆಂದ್ರೆ ಪಾಪ ನಿಮಗೂ ಗೊತ್ತಿಲ್ಲ ಆ ಸ್ವಾಮಿ ಯಾವ ರೂಪದಲ್ಲಿ ಇರ್ತಾರೋ ಅದನ್ನ ನಾವು ಸಂತೋಷದಿಂದ ಸ್ವೀಕರಿಸ್ಬೇಕು ಸ್ವಾಮಿ.
ಆಯ್ತು
ಕಷ್ಟ ಖಂಡಿತ ಹೇಳ್ತೀವಿ ಕ್ಯೂನಲ್ಲಿ ನಿಂತ್ಕೊಳ್ಳೋದು, ಆದ್ರೆ ಆ ಭಗವಂತ ನಮಗೆ ಪಾಠ ಕಲಿಸ್ಲಿಕ್ಕಾಗಿ ಅದೊಂದೆಲ್ಲ ಕೊಟ್ಟಿರ್ತಾರೆ, ಅದನ್ನ ಸ್ವೀಕರಿಸ್ಬೇಕು ಸ್ವಾಮಿ.
ಆಯ್ತು ಸ್ವಾಮಿ. ಆಯ್ತು
ನಿಮ್ಮ ಒಂದು ಪ್ರಶ್ನೆಗೆ ಉತ್ತರ ಜೊತೆಗೆ ಎಲ್ಲಾ ಸ್ವಾಮಿಗಳು ಯಾರು ಕೂಡ ಇನ್ನು ಮುಂದೆ ಸ್ವಾಮಿ ಸನ್ನಿಧಾನದಲ್ಲಿ ರಶ್ ಇದೆಯಾ ಕಡಿಮೆ ಇದೆಯಾ ಅನ್ನೋ ಒಂದು ವಿಚಾರ ಕೇಳಬೇಡಿ. ಬೇರೆ ಏನೇ ವಿಚಾರ ಇದ್ರೂ ಖಂಡಿತವಾಗಿ ಯಾವಾಗಲೂ ದಿನದ 24 ಗಂಟೆ ಫೋನ್ ಮಾಡಿ ಸ್ವಾಮಿ.
ಆಯ್ತು ಸ್ವಾಮಿ.
ಸ್ವಾಮಿ, ನೀವು ಧಾರಾಳವಾಗಿ ನಿಮ್ಮ ದಿನಾಂಕ ನಿಗದಿಪಡಿರೋದ್ರಲ್ಲಿ ಭಗವಂತನ ಮೇಲೆ ಭಾರ ಹಾಕಿ ಧಾರಾಳವಾಗಿ ಅವ್ರನ್ನ ನೆನೆಸ್ಕೊಂಡು ಧ್ಯಾನ ಮಾಡಿಕೊಂಡು ಯಾತ್ರೆ ಮಾಡಿ ಸ್ವಾಮಿ.
ಆಯ್ತು ಸ್ವಾಮಿ. ಸ್ವಾಮಿ ಶರಣ.
ಸ್ವಾಮಿ ಶರಣಂ. ಇದು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನ ಸ್ವಾಮಿಗಳು ದೇವೇಂದ್ರಪ್ಪ ಸ್ವಾಮಿಗಳ ಒಂದು ಕಳೆದ ವರ್ಷ ಮತ್ತು ಈ ವರ್ಷಕ್ಕೆ ಹೋಲಿಕೆ ಮಾಡ್ಕೊಂಡು ಈಗ ಇನ್ನೂ 3 ದಿನ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಏನು ಎಲ್ಲ ಅಪ್ಡೇಟ್ಗಳನ್ನು ಖಂಡಿತವಾಗಿ ನೀಡ್ತೀವಿ. ಅದಕ್ಕಾಗಿ ತಪ್ಪದೇ ಈ ನಿಮ್ಮ VSS media YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಕಾಮೆಂಟ್ ಮಾಡಿ, ಅತಿ ಹೆಚ್ಚಾಗಿ ಶೇರ್ ಮಾಡಿ. ತಾವು ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ ನೋಡ್ತಾ ಇದ್ದರೆ ಆ ಪೇಜನ್ನು ಫಾಲೋ ಮಾಡಿ, ಅತಿ ಹೆಚ್ಚಾಗಿ ಶೇರ್ ಮಾಡಿ. ಸ್ವಾಮಿ ಶರಣಂ. ನನಗಿಂತ ಕಿರಿಯವನು ಯಾರೂ ಇಲ್ಲ. VSS media YouTube channel ಮತ್ತು ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ CS Kannan, Ramanagara. ಸ್ವಾಮಿ ಶರಣಂ. ಶಬರಿಮಲೆ ಎಂದರೆ ಒಂದು ಮಂಡಲ ಕಾಲ ವ್ರತ. ಆ ವ್ರತವಿಲ್ಲದೆ ಶಬರಿಮಲೆ ಯಾತ್ರೆ ಮಾಡಿದರೆ ಅದು ಸುಮ್ಮನೆ ಹೋಗಿ ಬಂದಂತಾಗುತ್ತೆ. ಸ್ವಾಮಿ ಶರಣಂ.
ಸ್ವಾಮಿ ಶರಣಮಯ್ಯಪ್ಪ.